ನಮಸ್ಕಾರ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾದಕೇಡಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದಂಥ ಶಶಿಕಲಾ ಎಲ್ ಬಡಗೇರವರು ಶಿಕ್ಷಕಿಯರಿಗೆ ವಿಜ್ಞಾನ ವಿಭಾಗದಲ್ಲಿ ರಾಜ್ಯ ಪ್ರಶಸ್ತಿ ದೊರಕಿತು. ಆ, ನಾದಕೇಡಿ ಗ್ರಾಮಸ್ಥರಿಗೆ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ. ಅದರಿಂದ ಪ್ರಶಸ್ತಿ ವಿಜೇತರಿಗೆ ಎಸ್ಡಿಎಂಸಿ ಅಧ್ಯಕ್ಷರಾದಂಥ ಪ್ರಭುಗೌಡ ಪಾಟೀಲ್ ಅವರು ಗ್ರಾಮಸ್ಥರಲ್ಲಿ ಸಮ್ಮುಖದಲ್ಲಿ ಎಸ್ಡಿಎಂಸಿಯ ಸಿಬ್ಬಂದಿಗಳೊಂದಿಗೆ ಸನ್ಮಾನ ಸಮಾರಂಭವನ್ನು ನೆರವೇರಿಸಿದರು.
ಸಾಧ್ಯ ಇಲ್ಲ. ಇಂಥ ಸಮಯದಲ್ಲಿ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಊರಿನ ಜನರ ಪ್ರೀತಿ, ವಿಶ್ವಾಸ, ಈ ಒಂದು ಪ್ರೈಮರಿ ಶಿಕ್ಷಕರ ಎಲ್ಲರ ಒಂದು ಶುಭ ಆಶೀರ್ವಾದ, ಮಕ್ಕಳ ಹಾರೈಕೆಯಿಂದ ಈ ಪ್ರಶಸ್ತಿ ಸಿಕ್ಕದ. ಈ ಪ್ರಶಸ್ತಿಯನ್ನು ನನ್ನ ಈ ನನಗೆ ಪ್ರಶಸ್ತಿ ಬಂದದ ಅನ್ನೋಕ್ಕಿಂತ ಇದಕ್ಕೆ ನಾನ್ ಕಾರಣ ಅಲ್ಲ, ನನಗೆ ಪ್ರಶಸ್ತಿ ಕೊಡ್ಲಿಕ್ಕೆ ನನ್ನ ಮುದ್ದು ಮಕ್ಕಳೇ ಇದಕ್ಕೆ ಕಾರಣ. ಅವರಿಂದ ನನ್ನ ಹೆಸರು ಬಂದದ, ಅವರಿಂದ ಈ ಪ್ರಶಸ್ತಿ ಬಂದದ ಅಂತ ಹೇಳಿ ಹೆಮ್ಮೆ ಆಗ್ತದೆ. ಶಿಕ್ಷಕರಿಗೆ ನಾವೇನೇ ಸಾಧನೆ ಮಾಡಿದ್ರು ಅದು ನಮಗೆ ಸಿಗೋದು ಮಕ್ಕಳಿಂದಾನೇ, ನಮ್ಮ ಸ್ವಂತಿಕೆ.
ಅಂತ ಒಂದು ಮಹಾನ್ ಮೇಡಮ್ ಅವರು. ಮೇಡಮ್ ಅವ್ರ ಬಗ್ಗೆ ಇನ್ನ ಬಹಳಷ್ಟು ಹೇಳ್ಬೋದು ನಾನು. ಅವ್ರು ಸರ್ವಿಸ್ ಬರೋ ಹೊತ್ನಾಗ ಅನ್ನೋರು, ಮೇಡಮ್ ಅವ್ರ ನೀವು ಹೈಸ್ಕೂಲ್ದವ್ರಿ, ನಾವು ಪ್ರೈಮರಿ. ಏ ಹಂಗ ಅನ್ಬೇಡ್ರಿ ಸರ್, ನಾವು ನೀವೆಲ್ಲ ಒಂದೇ ರೀ ಅನ್ನೋರು. ಪ್ರತಿ ವರ್ಷ ಕೇಳೋರು ಮಕ್ಕಳು ನಮ್ಮಲ್ಲಿ ತಿರುಗಾಡಿ ಆಗಿ ಹೋದ ನಂತರ, ಸರ್ ಈ ಸಲ ಬೆಸ್ಟ್ ಮಕ್ಕಳು ಅದಾವ್ರಿ, ಭಾರಿ ಅದಾವ್ರಿ, ನಮ್ಗೆ ಹೇಳ್ತಾ ಇದ್ರ ಹಂಗೆ ಇನ್ನೊಂದ್ ಸ್ವಲ್ಪ ಮಕ್ಕಳಿಗೆ ಒಂದ್ ಸ್ವಲ್ಪ ಇದು ಮಾಡ್ಬೇಕು ನೋಡ್ರಿ ಅಂತ ಹೇಳಿ ನಮ್ಗೆ ಯಾವತ್ತೂ ಹೇಳೋರು. ಅದಕ್ಕೆ ಇವತ್ತಿನ ದಿವಸ ಎಲ್ಲ ನೀವು ಫಲ ಅಲ್ಲೆಲ್ಲ ನೀವು ಜರ ಅಲ್ಲಿ ಕಳಿಸಿರಂತೇಳಿ ಅದು ಮೇಡಮ್ ಅವ್ರು ಸ್ವಲ್ಪ ಇದು ಮಾಡಿಬಿಟ್ಟಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ರಾಜ್ಯ ಪ್ರಶಸ್ತಿ ಬಂದ.